ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ಮೌನವಾಗಿ ನೋಡುತ್ತಿರುವೆ, ಅಮ್ಮನ ಹಾದಿಯ ಕಾದಿರುವೆ. ಮೌನವಾಗಿ ನೋಡುತ್ತಿರುವೆ, ಅಮ್ಮನ ಹಾದಿಯ ಕಾದಿರುವೆ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ಕಪ್ಪಿನ ನಾಸಿಗ ಕಪ್ಪನೆ ಕಣ್ಗಳು ಹಚ್ಚಿಗೆ ಏನು ಕಾಡಿಗೆಯ. ಕಪ್ಪಿನ ನಾಸಿಗ ಕಪ್ಪನೆ ಕಣ್ಗಳು ಹಚ್ಚಿಗೆ ಏನು ಕಾಡಿಗೆಯ. ನಿನ್ನಯ ಚೆಲುವಿದು ಮನವನ್ನು ಸೆಳೆದಿದೆ, ಪಟ್ಟೆ ಪೀತಾಂಬರ ಬೇಕಿಲ್ಲ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ಯಾವುದು ಚಿಂತೆಯು ಕಾಡಿದೆ ನಿನ್ನನು, ಯಾತಕ್ಕೆ ಮೌನದಿ ಕುಳಿತಿರುವೆ. ಯಾವುದು ಚಿಂತೆಯು ಕಾಡಿದೆ ನಿನ್ನನು, ಯಾತಕ್ಕೆ ಮೌನದೆ ಕುಳಿತಿರುವೆ. ಮಲಗಲು ಹಾಸಿಗೆ ಇಲ್ಲವೇ ನಿನಗೆ, ಮಲಗಲು ಹಾಸಿಗೆ ಇಲ್ಲವೇ ನಿನಗೆ, ಚಂದದ ಹಾಸಿಗೆ ನಾ ಕೊಡುವೆ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ನಿನ್ನಯ ಮುಖವಿದು ಎಂತಹ ಚಂದವೋ ಮುತಿಸಬೇಕು ಎನ್ನಿಸಿದೆ. ನಿನ್ನಯ ಮುಖವಿದು ಎಂತಹ ಚಂದವೋ ಮುತಿಸಬೇಕು ಎನ್ನಿಸಿದೆ. ಮುಗ್ಧತೆ ತುಂಬಿದ ಚಂದದ ಕರುವೆ, ಮುಗ್ಧತೆ ತುಂಬಿದ ಚಂದದ ಕರುವೆ, ನಿನ್ನಯ ನೋಡುತ್ತ ನಾ ತಣಿವೆ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ಮೌನವಾಗಿ ನೋಡುತ್ತಿರುವೆ, ಅಮ್ಮನ ಹಾದಿಯ ಕಾದಿರುವೆ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ. ಹಾಲಿನಂತೆ ಮೈಯ ಬಣ್ಣ, ಕಂದು ಕಿವಿಯೋ ಸುಂದರ, ಕಂದು ಕಿವಿಯೋ ಸುಂದರ.